ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಭಾರತದ ರಕ್ಷಣಾ ತರಬೇತಿ ಕೇಂದ್ರಗಳ ಕೇಂದ್ರ ಸ್ಥಾನಗಳ ಬಗ್ಗೆ ಸೂಪರ್ ಟ್ರಿಕ್ ಮುಖಾಂತರ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳಂಬ್ರಿ. ಓಕೆನಾ? ನೋಡ್ರಿ, ಪ್ರಮುಖವಾಗಿ ಯಾವ್ಯಾವ ಬರ್ತಾವಂದ್ರಪ್ಪ ಅಂದ್ರೆ Indian military academy ಅಂದ್ರೆ I M A, N D C, N D A, D double S C, ಆಮೇಲೆ ಸಿ ಡಿ ಎಮ್. ಇವು ಕಾಮನ್ ಆಗಿ ಭಾರತ ದೇಶದಲ್ಲಿ ಕಂಡುಬರುವಂತಹ Indian military ತರಬೇತಿ ಕೇಂದ್ರಗಳು. ಓಕೆನಾ? ರಕ್ಷಣಾ ತರಬೇತಿ ಕೇಂದ್ರಗಳು ಇವು ಎಲ್ಲೆಲ್ಲಿ ಇರ್ತಾವ ಅಂತೇಳಿ ಪರೀಕ್ಷೆಯಲ್ಲಿ ಕೇಳ್ತಿರ್ತಾರ. ಅದಕ್ಕೋಸ್ಕರ ನಾನು ಇಲ್ಲಿ ಟ್ರಿಕ್ ಮಾಡಿದ್ದೀನಿ ರೀ. ನೋಡ್ರಿ, ಒಂದನೇದ್ದು I M A Indian military academy ಕೇಂದ್ರ ಸ್ಥಾನ ಬಂದ್ರಪ್ಪ ಅಂದ್ರೆ ಎಲ್ಲಿ ಬಂದ್ರ? ಡೆಹ್ರಾಡೂನ್. ಯಾವ್ದ್ರಿ? ಡೆಹ್ರಾಡೂನ್, ಉತ್ತರಾಖಂಡದ ಡೆಹ್ರಾಡೂನ್. ಇದನ್ನ ಯಾವ ರೀತಿ ನೆನಪಿಡ್ಬೇಕಂದ್ರ ನೋಡ್ರಿ, Indian military academy. Okay, Indian military ಅಕಾಡೆಮಿಯಾಗ ನಾವೇನಾದರೂ ಅದಿ ಬಂದ್ರಪ್ಪ ಅಂದ್ರೆ ಅಥವಾ Indian military academy ಇದ್ದವ್ರಿಗೆ ಏನೋ ಹೆದರಿಕೆ ಇರ್ತೇನ್ರಿ? ಹೆದರಿಕೆ, ಡರ್ ಡರ್ ಅನ್ನೋದಿರಲ್ಲ, ಡರ್ ಇಲ್ಲ, ಡೆಹೆರ್ ಐತಿ ಇಲ್ಲಿ, ಈ ಡರ್ ಅಂತ ಓದಿನಿ ಬರೀ ಡರ್. ಸೊ ಡರ್ ಅಂದ್ರೆ ಯಾವುದು? ಆಲ್ರೆಡಿ ನಾನು ಟ್ರಿಕ್ ಮಾಡಿದ್ದೀನಿ ಅಂದ್ರೆ ಡರ್ ಅಂದ್ರಪ್ಪ ಅಂದ್ರೆ ಹಿಂದಿಯಲ್ಲಿ ನಾವು ಹೆದರಿಕೆ ಅಂತ ಕರಿತೀವಿ. ಸೊ Indian military ಅಕಾಡೆಮಿಯಲ್ಲಿ ಯಾರ್ಯಾರು ಏನು ಟ್ರೈನಿಂಗ್ ತೊಗೊಂಡಿರ್ತಾರಲ್ಲ ಅವರಿಗೆ ಡರ್ ಅನ್ನೋದಿರಲ್ಲ. ಸೊ Indian military academy ತರಬೇತಿ ಕೇಂದ್ರ ಬಂದ್ರಪ್ಪ ಅಂದ್ರೆ ಡೆಹ್ರಾಡೂನ್. ನೆನಪಿಳ್ದೈತ? ಡೈರೆಕ್ಟ್ ನೆನಪು, ಡೈರೆಕ್ಟ್ ನೆನಪಿಡ್ರಿ, ಹಿಂಗೆ ನೆನಪಿಡ್ರಪ್ಪ ಹಿಂಗೆ ನೆನಪಿಡ್ರಿ, ನಿಮ್ಮ ಇಷ್ಟ ಅದು. ಇನ್ನು ನೆಕ್ಸ್ಟ್ ನೋಡ್ರಿ, N D C National defence college. ಯಾವ್ದ್ರಿ? National defence college ಎಲ್ಲಿ ಬರ್ತಂದ್ರಪ್ಪ ಅಂದ್ರೆ ದೆಹಲಿ. ನೋಡ್ರಿ, ಯಾವುದೇ ಡಿಫೆನ್ಸ್ ಕಾಲೇಜ್ ತಗೊಳ್ರಿ ನೀವು, National defence college ಅಥವಾ ಡಿಫೆನ್ಸ್ ಕಾಲೇಜಲ್ಲಿ ಯಾವ ರೀತಿಯಾಗಿ ಇವು ದೇಹನ ಅಥವಾ ಸೈನಿಕರ ದೇಹನ ಬೆಂಡ್ ಮಾಡ್ತಾರೆ ಅಂದ್ರಪ್ಪ ಅಂದ್ರೆ ಬೆಕ್ಕದಂಗೆ ಬೆಂಡ್ ಮಾಡ್ತಾರೆ. ಹ್ಞೂ, ಅವ್ರಿಗೆ ಯಾವ ಆಕಾರ ಬೇಕು ಆ ರೀತಿಯಾಗಿ ಅವ್ರಿಗೆ ಬೆಂಡ್ ಮಾಡಿ ಅಷ್ಟು ದೇಹನ ಏನು ಮಾಡ್ತಾರ, ದಣಿಸಿ ಅಥವಾ ದೇಹನ ಅಷ್ಟು ರೆಡಿ ಮಾಡ್ತಾರೆ ಅವರು. ಓಕೆ, ಏನು ಹೇಳಕ್ಕೆ ಬಂದ್ರಪ್ಪ ಅಂದ್ರೆ ನ್ಯಾಷನಲ್ ಡಿಫೆನ್ಸ್ ಕಾಲೇಜಲ್ಲಿ ದೇಹನ ಹೆಂಗೆ ಬೇಕು ಹಂಗೆ ಬೆಂಡ್ ಮಾಡ್ತಾರ. ಕೇಂದ್ರ ಸ್ಥಾನ ಬಂದ್ರಪ್ಪ ಅಂದ್ರೆ ದೆಹಲಿ. ಯಾವ್ದ್ರಿ? ದೆಹಲಿ. ದೆಹಲಿ ಹೆಂಗೆ ನೆನಪಿಟ್ಟಿವಿ ನಾವು? ದೇಹದಿಂದ ದೆಹಲಿ ನೆನಪಿಟ್ಟಿವಿ. ನೆಕ್ಸ್ಟ್ ರೀ, N D A National defence academy. ಯಾವ್ದ್ರಿ? National defence academy. ನೋಡ್ರಿ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ಇರ್ತಕ್ಕಂತಹ ಎಲ್ಲ ಸೋಲ್ಜರ್ಸು ಹೆಂಗಿರ್ತಾರೆ ಅಂದ್ರಪ್ಪ ಅಂದ್ರೆ ಖಡಕ್ಕ ಇರ್ತಾರೆ ಅವರು. ಯಾಕಂದ್ರಪ್ಪ ಅಂದ್ರೆ ನಾವು ಡಿಫೆನ್ಸ್ ಅಕಾಡೆಮಿ ಒಳಗೆ ಹೆಂಗಿರ್ಬೇಕು ರೀ? ಖಡಕ್ ಇರಬೇಕು, ಖಡಕ್ ವಾಸ್ಲಾ. ಓಕೆನಾ? ಇದು ಅರ್ಥ ಆತ ಅನ್ಕೊಳ್ತೀನಿ ನಾನು. ಇನ್ನು ನೆಕ್ಸ್ಟ್ ರೀ, D double S C ಅಂದ್ರೆ defence service staff, defence service staff college. ಓಕೆನಾ? ಇಲ್ಲಿ ಎಲ್ಲಿ ಬರ್ತ, ಇದು ಎಲ್ಲಿ ಬರ್ತಂದ್ರಪ್ಪ ಅಂದ್ರೆ ತಮಿಳ್ನಾಡಿನ ವೆಲ್ಲಿಂಗ್ಟನ್ನಲ್ಲಿ ಬರ್ತಾ. ನೋಡ್ರಿ, ಇಲ್ಲಿರ್ತಕ್ಕಂಥ ಸ್ಟಾಫು ಯಾವ ರೀತಿಯಾಗಿ ಮಾಡ್ತಾರಂದ್ರಪ್ಪ ಅಂದ್ರೆ ವಿಲ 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 ಒದ್ದಾಡಿಸ್ಬಿಡ್ತಾರೆ ಅವ್ರು. ಓಕೆನಾ? ಹಂಗೆ ನೆನಪಿಡ್ರಿ. ಅಥವಾ ಇರುವಂತಹ ಸ್ಟಾಫ್ನ ಸ್ಟಾಫ್ ಸ್ಟಾಫ್ ಟ್ರೈನಿಂಗ್ ಕೊಡೋ ಹೊತ್ನ್ಯಾಗ ವಿಲ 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 ಒದ್ದಾಡ್ಬೇಕ್ರಿ ನಾವು, ಅಷ್ಟು ಟಫ್ ಟ್ರೈನಿಂಗ್ ಇರ್ತೈತಿ ಎಲ್ಲಿ ನಮ್ಮ ಮಿಲ್ಟ್ರಿಯಲ್ಲಿ. ಹಂಗೆ ನೆನಪಿಡ್ರಿ. Okay, C D M college defence management ಯಾವ್ದ್ರಿ? ಕಾಲೇಜ್ ಡಿಫೆನ್ಸ್ ಮ್ಯಾನೇಜ್ಮೆಂಟ್ ಇದು ಬಂದ್ರಪ್ಪ ಅಂದ್ರೆ ಸಿಕಂದ್ರಾಬಾದ್. ಇದು ನೆನಪಿಡ್ರಿ, ಸಿಕಂದರಾಬಾದ್. ಓಕೆನಾ? ಗೊತ್ತಾತ್ರಿ ಅದು. ಒಂದೇದು ಏನು ಮಾಡ್ತೀನಿ ನಾನು, Indian military academy. ನೋಡ್ರಿ ಇಲ್ಲಿ ಇಂಡಿಯನ್ ಪದ, Indian military ಅಂದ್ರಪ್ಪ ಅಂದ್ರ ಎಷ್ಟು ಭಯ ಐತಿ, ಡರ್ ಐತಿ ಅಂದ್ರಪ್ಪ ಅಂದ್ರ ಅಷ್ಟು ನಮ್ಮ ಸೈನಿಕರಿಗೆ ಅಷ್ಟು ರೆಸ್ಪೆಕ್ಟ್ ಐತಿ, ಹೌದಲ್ರಿ? ಸೈನಿಕರಂದ್ರೆ ಸುಮ್ಮನೆನ್ರಿ. ಸೊ Indian military academy ಬಂದ್ರಪ್ಪ ಅಂದ್ರ ಡೆಹ್ರಾಡೂನ್. ಓಕೆನಾ? Next national defence college. Defence ಕಾಲೇಜಲ್ಲಿ ದೇಹವನ್ನು ಯಾವ ರೀತಿಯಾದರೂ ಬೆಂಡ್ ಮಾಡ್ತಾರ. ಸೊ ಇಲ್ಲಿ ಬಂದ್ರಪ್ಪ ಅಂದ್ರೆ Delhi. Next defence academy, national defence ಅಕಾಡೆಮಿಯಲ್ಲಿ ಹೆಂಗಿರ್ತಾರೆ? ಖಡಕ್ ಇರ್ತಾರ, ಸೋಲ್ಜರ್ಸ್ ಎಲ್ಲ ಖಡಕ್ ಇರ್ತಾರ, ಖಡಕ್ ವಾಸ್ಲಾ. Defence service staff college, defence service staff ಕಾಲೇಜಲ್ಲಿ ಎಲ್ಲ ಸ್ಟಾಫ್ ಕೂಡ ವಿಲ ವಿಲ ಒದ್ದಾಡ್ತಾರ. So Wellington. Next defence college defence management C D M ಬಂದ್ರಪ್ಪ ಅಂದ್ರೆ ಸಿಕಂದ್ರಾಬಾದ್. ಇದು ನೆನಪು ಅನ್ಕೊಳ್ತೀನಿ, ಡೈರೆಕ್ಟ್ ನೆನಪು ಇಟ್ಕೊಳ್ರಿ. ಹಿಂಗೆ ನೆನಪು ಅಂದ್ರೆ ಹಿಂಗೆ ನೆನಪಿಡ್ರಿ, ನಿಮ್ಮ ಇಷ್ಟ ಅದು. ಓಕೆ, ಎಲ್ಲರಿಗೂ thank you very much.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತ.